ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಜೀವನ ಚರಿತ್ರೆಯ ಮುಂದಿನ ಅಧ್ಯಾಯ. ಮೂವರು ಜ್ಯೋತಿಷಿಗಳು. ಶ್ರೀ ರಾಘವೇಂದ್ರ ಸ್ವಾಮಿಗಳು ಶಿಷ್ಯರಿಗೆ ಪಾಠ ಹೇಳುತ್ತಾ ಕುಳಿತಿರುವಾಗ ತೇಜಸ್ವಿಗಳಾದ ಮೂರು ಜನ ಬ್ರಾಹ್ಮಣರು ಬಂದು ನಮಸ್ಕಾರ ಮಾಡಿದರು. ನಾವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪರಿಣಿತ ಪಂಡಿತರಿದ್ದೇವೆ. ತಮ್ಮ ಮಹಿಮೆ ತಿಳಿದು ಅದರಿಂದ ದರ್ಶನ ಮಾಡಿ ಅನುಗ್ರಹವನ್ನು ಪಡೆಯಲು ಬಂದೆವು ಎಂದರು. ಆಗ ಶ್ರೀ ಪಾದಪುತ್ರರು ಗುರುಗಳ ಜಾತಕವನ್ನು ಕೊಟ್ಟು ಶ್ರೀಗಳವರ ಜಾತಕ ಫಲವನ್ನು ಬರೆಯಿರಿ ಎಂದರು. ಆಗ ಮೂರು ಜನರು ಪ್ರತ್ಯೇಕವಾಗಿ ಕುಳಿತು ಫಲವನ್ನು ಬರೆದು ಶ್ರೀಗಳವರಿಗೆ ಸಮರ್ಪಿಸಿದರು. ಅದರಲ್ಲಿ ಈ ಜಾತಕವು ಪರಮಾದ್ಭುತವಾಗಿದೆ. ನಾವು ಈವರೆಗೂ ಇಂತಹ ಉತ್ಕೃಷ್ಟ ಜಾತಕವನ್ನು ನೋಡೇ ಇಲ್ಲ. ಇವರು ಶ್ರೀಹರಿಯ ವರಪ್ರಸಾದದಿಂದ ಹುಟ್ಟಿದವರು. ಆತನ ಅನುಗ್ರಹ ಇವರ ಮೇಲೆ ವಿಶೇಷವಾಗಿದೆ. ಆದ್ದರಿಂದ ಸಕಲಗ್ರಹರು ಉತ್ತಮ ಸ್ಥಾನದಲ್ಲಿದ್ದು ಶುಭವನ್ನು ಉಂಟು ಮಾಡುತ್ತಿದ್ದಾರೆ. ಉತ್ತಮ ವೇದಾಂಶ ಸಂಭೂತರ ಜಾತಕವಿದು. ಜ್ಞಾನ, ಭಕ್ತಿ, ವೈರಾಗ್ಯಗಳಿಂದ ತುಂಬಿರುವರು. ಸಕಲ ರಾಜ ಮಹಾರಾಜರಿಂದ ವಂದ್ಯರು, ಮಂತ್ರಿಸಿದ್ಧರು, ಅಪೂರ್ವವಾದ ಕೀರ್ತಿ ಗೌರವಗಳಿಂದ ಯುಕ್ತರು, ಸಮಸ್ತ ಜನರನ್ನು ಉದ್ಧಾರ ಮಾಡುವವರೂ ಆಗಿದ್ದಾರೆ. ದೀರ್ಘಾಯುಷಿಗಳಾದ ಇವರು ಸುಮಾರು 80 ವರ್ಷಗಳವರೆಗೂ ಈ ಭೂಮಿಯ ಮೇಲೆ ಮಹಿಮೆಯನ್ನು ತೋರಿಸುವರು ಎಂದು ಒಬ್ಬ ಜ್ಯೋತಿಷಿಯು ಬರೆದಿದ್ದರು. ಇನ್ನೊಬ್ಬರು ಮೇಲಿನಂತೆಯೇ ಎಲ್ಲವನ್ನೂ ಬರೆದು ಆಯಸ್ಸನ್ನು ಮಾತ್ರ 300 ವರ್ಷ ಜೀವಿಸುವರು ಎಂದು ಬರೆದಿದ್ದರು. ಮೂರನೇಯವನು 700 ವರ್ಷ ಜೀವಿಸುವರು ಎಂದು ಬರೆದಿದ್ದರು. ಇದನ್ನು ನೋಡಿ ಗುರುಗಳು ಮುಗುಳ್ನಕ್ಕು ಮೂರೂ ಸರಿಯಾಗಿವೆ. ಒಬ್ಬ ಜ್ಯೋತಿಷಿಯು ಬರೆದಂತೆ ಶ್ರೀ ಹರಿಚಿತ್ತಕ್ಕೆ ಬಂದಂತೆ ನಾವು 80 ವರ್ಷ ಎಲ್ಲರ ಕಣ್ಣಿಗೆ ಕಾಣಿಸುತ್ತೇವೆ. ನಮ್ಮ ಗ್ರಂಥಗಳ ಪ್ರಸಾರ 300 ವರ್ಷಗಳಿಗಿಂತ ಹೆಚ್ಚಾದರೂ ಜ್ಞಾನ ಪಾಸುಗಳು ಕಡಿಮೆಯಾಗಿ ಜ್ಞಾನದ ಮಟ್ಟ ಕಡಿಮೆಯಾಗುವುದಿಲ್ಲ. ನಮ್ಮ ಗ್ರಂಥಗಳ ಆಯುವು 300 ವರ್ಷವೆಂದು ಬರೆದಿರುವುದೂ ಸರಿ. ಮೂರನೆಯವರು ಬರೆದ 700 ವರ್ಷ ಆಯಸ್ಸಿನ ವಿಚಾರವೇನೆಂದರೆ, ನಾವು 700 ವರ್ಷ ಬೃಂದಾವನದಲ್ಲಿದ್ದು ಭಕ್ತರ ಸೇವೆಯನ್ನು ಸ್ವೀಕರಿಸಿ ಲೋಕಕಲ್ಯಾಣ ಮಾಡಬೇಕೆಂಬುದು ಶ್ರೀಹರಿ ಸಂಕಲ್ಪವಾಗಿದೆ. ಇವರು ಬರೆದದ್ದೆಲ್ಲ ಸತ್ಯವಿಚಾರವೆಂದು ಧಾರಾಳವಾಗಿ ಹೇಳಬಹುದು ಎಂದು ವಿವರಿಸಿದರು. ನಂತರ ಆ ಜ್ಯೋತಿಷಿಗಳ ಪಾಂಡಿತ್ಯಕ್ಕೆ ಮೆಚ್ಚಿ ಸನ್ಮಾನ ಮಾಡಿ ಕಳಿಸಿದರು. ವೇದ ಭಾಷ್ಯ ರಚನೆ ಕಾಲದಲ್ಲಿ ವಿಮರ್ಶಾದಿಗಳಲ್ಲಿ ಸಹಾಯಕರಾಗಿದ್ದ ಶ್ರೀಪಾದಪುತ್ರರಾದ ಲಕ್ಷ್ಮೀನಾರಾಯಣಾಚಾರ್ಯರು ಮತ್ತು ಕೃಷ್ಣಾಚಾರ್ಯರುಗಳಿಗೆ ಬಹು ಉಪಕಾರವಾಯಿತು. ಅದರಿಂದ ತಾವು ಗುರುಗಳ ಅಪ್ಪಣೆಯಿಂದ ಗ್ರಂಥರಚನೆ ಮಾಡಲು ತೊಡಗಿದರು. ನಮ್ಮ ಮಾಧ್ವರಿಗೆ ಧರ್ಮಶಾಸ್ತ್ರದ ಅವಶ್ಯಕತೆಯನ್ನು ಮನಗಂಡು ಕೃಷ್ಣಾಚಾರ್ಯರು ಅನೇಕ ಧರ್ಮಶಾಸ್ತ್ರಗಳ ಸಂಗ್ರಹದಿಂದ ಸ್ಮೃತಿಮುಕ್ತಾವಳಿ ಎಂಬ ಗ್ರಂಥವನ್ನು ರಚಿಸಿ ಗುರುಗಳಿಗೆ ಸಮರ್ಪಿಸಿದರು. ಶ್ರೀಪಾದಪುತ್ರರಾದ ಲಕ್ಷ್ಮೀನಾರಾಯಣಾಚಾರ್ಯರು ಖಗ್ಭಾಷ್ಯ ಟೀಕೆಗೆ ಟಿಪ್ಪಣಿಯನ್ನು ಸರಸ ಸುಂದರ ಶೈಲಿಯಿಂದ ರಚಿಸಿದರು. ಇದಕ್ಕೆ ಪೂರಕವಾಗಿ ಶ್ರೀರಾಘವೇಂದ್ರ ಸ್ವಾಮಿಗಳು ಮಂತ್ರಾರ್ಥಮಂಜರಿ, ಖಗರ್ಥಮಂಜರಿ ಎಂಬ ಉತ್ತಮ ಕೃತಿಯನ್ನು ರಚಿಸಿದರು. ಶ್ರೀಗಳವರ ಪೂರ್ವಾಶ್ರಮದ ಸೋದರಳಿಯಂದಿರಾದ ನಾರಾಯಣಾಚಾರ್ಯರು ಗುರುಗಳ ಮಹಿಮೆಯನ್ನು ಶ್ರೀ ರಾಘವೇಂದ್ರ ವಿಜಯವೆಂಬ 16 ಸರ್ಗಗ್ರಂಥ ರಚಿಸಿ ಸಮರ್ಪಿಸಲು ಅದು ಸುಮಧ್ವವಿಜಯದಂತೆ ಇರುವುದು ಬೇಡ, 6 ಸರ್ಗಗಳನ್ನು ನದಿಗೆ ಹಾಕುವಂತೆ ಅಪ್ಪಣೆ ಮಾಡಿ 10 ಸರ್ಗಗಳಿಗೆ ಮುಗಿಸಿದರು.